ಒಂದೇ ಒಂದು ಘಟನೆ ದರ್ಶನ್ ಸ್ಟಾರ್ ಲೈಫನ್ನೇ ಬದಲಾಯಿಸಿದೆ. ಜಾಲಿ ಜಾಲಿಯಾಗಿದ್ದ ಜೀವನ ಈಗ ಎಲ್ಲ ಇದ್ದು ಒಂಥರ ಖಾಲಿ ಖಾಲಿಯಾಗಿದೆ. ರೇಣುಕಾಸ್ವಾಮಿ ಮರ್ಡರ್ ಕೇಸ್ ನಂತರ ದಾಸನ ಲೈಫ್ ಸ್ಟೈಲ್ ಕೂಡ ಚೇಂಜ್ ಆಗಿದೆ. ಫ್ರೆಂಡ್ಸು, ಪಾರ್ಟಿ, ಶೂಟಿಂಗ್ ಅಂತಿದ್ದ ಡಿ ಬಾಸ್ ಈಗ ಮನೆಯಲ್ಲೇ ಹೆಚ್ಚು ಕಾಲ ಕಳೆಯುವಂತಾಗಿದೆ. ದರ್ಶನ್ ಕೂಡ ತನ್ನ ಜೀವನದಲ್ಲಿ ಆದ ಘಟನೆಯ ನಂತರ ಸಾಕಷ್ಟು ಬದಲಾಗಿದ್ದು ವಿಜಯಲಕ್ಷ್ಮಿ ಅವರು ಹಾಕಿದ ಗೆರೆಯನ್ನ ದಾಟ್ತಾ ಇಲ್ಲ. ಈಗ ಎಲ್ಲದಕ್ಕೂ ಹೆಂಡತಿ ಪರ್ಮಿಷನ್ ಬೇಕೇ ಬೇಕತ್ತೆ. ಹಾಗೆ ದರ್ಶನ್ ಸುತ್ತಮುತ್ತ ಇದ್ದ ಜನ ಕೂಡ ಚೇಂಜ್ ಆಗಿದ್ದು ಹೊಸಬರು ಅವರ ಸುತ್ತಮುತ್ತ ಇದ್ದಾರೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದ ದರ್ಶನ್ ಬೇಲ್ ತಗೊಂಡು ಹೊರಗಿದ್ದಾರೆ. ಬೆನ್ನು ನೋವಿನ ಸಮಸ್ಯೆಯಲ್ಲೂ ಸಿನಿಮಾ ಕೆಲಸಗಳ ಬಗ್ಗೆ ಕೂಡ ಚರ್ಚೆ ನಡೆಸ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಕೋರ್ಟ್ ದರ್ಶನ್ಗೆ ಸಿಕ್ಕ ಜಾಮೀನು ಷರತ್ತುಗಳನ್ನು ಸಡಿಲಗೊಳಿಸಿದೆ. ಬೆಂಗಳೂರು, ಮೈಸೂರು, ಬಾಂಬೆ, ಡೆಲ್ಲಿ ಅಂತ ಓಡಾಡಲು ಪರ್ಮಿಷನ್ ಸಿಕ್ಕಿದೆ. ಆದರೆ ಯಾರೇ ದರ್ಶನ್ ಅವರನ್ನ ಭೇಟಿ ಆಗಬೇಕು ಅಂದ್ರೂ ವಿಜಯಲಕ್ಷ್ಮಿ ಪರ್ಮಿಷನ್ ಬೇಕೇ ಬೇಕಂತೆ. ಬೆನ್ನು ನೋವಿನಿಂದ ನರಳುತ್ತಿರುವ ದರ್ಶನ್ ಡೆವಿಲ್ ಶೂಟಿಂಗ್ ಸ್ಟಾರ್ಟ್ ಮಾಡ್ಕೊಳ್ಳೋಕೆ ಕಾಯ್ತಾ ಇದ್ದಾರೆ. ದರ್ಶನ್ ಬರ್ತಡೇ ದಿನ ರಿಲೀಸ್ ಆದ ಡೆವಿಲ್ ಟೀಸರ್ಗೆ ಬಿಗ್ ಪಾಸಿಟಿವ್ ರೆಸ್ಪಾನ್ಸ್ ಕೂಡ ಸಿಕ್ಕಿದ್ದು ಚಿತ್ರತಂಡ ಕೂಡ ಖುಷಿಯಾಗಿದೆ. ಸಿನಿಮಾವನ್ನ ಶೀಘ್ರದಲ್ಲೇ ತೆರೆಗೆ ತರುವ ಪ್ಲಾನ್ ಕೂಡ ಮಾಡ್ತಾ ಇದೆ. ಇದರ ನಡುವೆ ಮತ್ತೊಂದು ದೊಡ್ಡ ಸುದ್ದಿ ಹೊರಬಿದ್ದಿದೆ. ದರ್ಶನ್ ಸುತ್ತ ಇದ್ದ ಹಳೆಯ ಸಿಬ್ಬಂದಿಗೆ ಗೇಟ್ ಪಾಸ್ ನೀಡಿದ್ದು ಹೊಸ ಸಿಬ್ಬಂದಿಗಳನ್ನ ತರಲಾಗಿದೆ. ಹಾಗೆ ಹೊಸ ರೂಲ್ಸ್ ಅನ್ನು ಕೂಡ ತರಲಾಗಿದೆಯಂತೆ. ಜಾಮೀನು ಪಡೆದು ನಟ ದರ್ಶನ್ ಹೊರಗೆ ಬಂದ ಮೇಲೆ ಯಾರನ್ನೂ ಭೇಟಿ ಆಗ್ತಾ ಇಲ್ಲ. ಹಾಗೊಮ್ಮೆ ಹೀಗೊಮ್ಮೆ ಕಾಣಿಸಿಕೊಳ್ಳುವುದು ಬಿಟ್ರೆ ಹೆಚ್ಚು ಸೌಂಡ್ ಮಾಡ್ತಾ ಇಲ್ಲ ದರ್ಶನ್. ಇನ್ನು ದರ್ಶನ್ ಸುತ್ತಮುತ್ತ ವಿಜಯಲಕ್ಷ್ಮಿ ಅವರು ಬಿಗಿ ಬಂದೋಬಸ್ತ್ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಸಿನಿಮಾ ಶೂಟಿಂಗ್ ವಿಚಾರ ಸಂಬಂಧ ಮಾತುಕತೆ ನಡೀತಾ ಇದೆ. ಆದರೆ ಸ್ನೇಹಿತರು, ಆಪ್ತರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭೇಟಿ ಮಾಡ್ತಾ ಇಲ್ಲ. ದರ್ಶನ್ ಭೇಟಿ ಮಾಡೋದಕ್ಕೂ ಕೂಡ ವಿಜಯಲಕ್ಷ್ಮಿ ಪರ್ಮಿಷನ್ ತೆಗೆದುಕೊಳ್ಬೇಕಂತೆ. ವಿಜಯಲಕ್ಷ್ಮಿ ಅನುಮತಿ ಪಡೆದೇ ದರ್ಶನ್ ಅವರನ್ನ ಭೇಟಿ ಆಗ್ಬೇಕು ಅಂತ ಹೇಳಲಾಗ್ತಾ ಇದೆ. ಕೊಲೆ ಕೇಸ್ ಮೇಲೆ ನಟ ದರ್ಶನ್ ಜೈಲು ಸೇರಿದ ಮೇಲೆ ಮುಗಿತು ಈ ನಟನ ಸಿನಿ ಕೆರಿಯರ್ ಅಂತ ಮಾತುಗಳು ಸಾಕಷ್ಟು ಕೇಳಿ ಬಂದಿದ್ವು ಸ್ಯಾಂಡಲ್ವುಡ್ ಅಂಗಳದಲ್ಲಿ. ಆದರೆ ಜೈಲಿನಿಂದ ಹೊರಬಂದ ಮೇಲೆ ಅಭಿಮಾನಿಗಳು ದರ್ಶನನ್ನ ಒಪ್ಪಿಕೊಂಡ ರೀತಿ ನೋಡಿ ಅನೇಕರು ಶಾಕ್ ಆಗಿದ್ದಾರೆ. ಅದೇ ಅಭಿಮಾನ, ಅದೇ ಕ್ರೇಜ್ ಈಗಲೂ ಇದೆ. ಇದನ್ನೆಲ್ಲ ನೋಡಿದ ವಿಜಯಲಕ್ಷ್ಮಿ ಗಂಡ ತಪ್ಪು ಮಾಡದಂತೆ ತಡೆಯಲು ದರ್ಶನ್ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ ಎನ್ನಲಾಗ್ತಾ ಇದೆ. ದರ್ಶನ್ ಸ್ಥಾನಮಾನ ಉಳಿಸಲು ವಿಜಯಲಕ್ಷ್ಮಿ ಕೆಲ ನಿರ್ಧಾರ ತೆಗೆದುಕೊಂಡಿದ್ದಾರಂತೆ. ಹಳೆಯ ಸಿಬ್ಬಂದಿಗಳಿಗೆ ಗೇಟ್ ಪಾಸ್. ರೇಣುಕಾಸ್ವಾಮಿ ಕೊಲೆಗೂ ಮೊದಲಿದ್ದ ದರ್ಶನ್ ಸುತ್ತಮುತ್ತ ಇದ್ದ ಸಿಬ್ಬಂದಿಗಳಿಗೆ ವಿಜಯಲಕ್ಷ್ಮಿ ಗೇಟ್ ಪಾಸ್ ಕೊಟ್ಟಿದ್ದಾರಂತೆ. ದರ್ಶನ್ ಮ್ಯಾನೇಜರ್, ಮನೆ ಕೆಲಸದವರು, ನಾಯಿಗಳನ್ನ ಆರೈಕೆ ಮಾಡ್ತಾ ಇದ್ದವರು, ಸೆಕ್ಯೂರಿಟಿಗಳು, ಡ್ರೈವರ್ಗಳು ಸೇರಿದಂತೆ ಅನೇಕರನ್ನ ಕೆಲಸದಿಂದ ತೆಗೆದು ಹೊಸಬರನ್ನ ವಿಜಯಲಕ್ಷ್ಮಿ ಅವರೇ ನೇಮಿಸಿದ್ದಾರೆ ಎನ್ನಲಾಗ್ತಾ ಇದೆ. ದರ್ಶನ್ ಸಾಮ್ರಾಜ್ಯವೆಲ್ಲ ಇದೀಗ ವಿಜಯಲಕ್ಷ್ಮಿ ಕಂಟ್ರೋಲ್ನಲ್ಲಿ ಇದೆ ಎನ್ನಲಾಗ್ತಾ ಇದೆ. ದರ್ಶನ್ ಸಿನಿಮಾ ವಿಚಾರಗಳನ್ನೆಲ್ಲ ಸೋದರ ದಿನಕರ್ ತೂಗುದೀಪ್ ಅವರೇ ನೋಡಿಕೊಳ್ತಿದ್ದಾರಂತೆ. ಅಷ್ಟೇ ಅಲ್ಲ, ಕೋರ್ಟ್ ಬಿಟ್ರೆ ಮತ್ತೆಲ್ಲಿ ಕೂಡ ಪವಿತ್ರ ಗೌಡರನ್ನ ದರ್ಶನ್ ಭೇಟಿಯಾಗಿಲ್ಲ. ವಿಜಯಲಕ್ಷ್ಮಿ ಹಿಡಿತದಲ್ಲಿ ಇರೋ ತನಕ ಅದು ಸಾಧ್ಯವಿಲ್ಲ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಒಟ್ನಲ್ಲಿ ದರ್ಶನ್ ಅವರಿಗೆ ಒಂದು ಒಳ್ಳೆಯ ಚಾನ್ಸ್ ಸಿಕ್ಕಿದ್ದು ವಿಜಯಲಕ್ಷ್ಮಿ ಎಲ್ಲವನ್ನ ಕಂಟ್ರೋಲ್ ಮಾಡಿ ಗಂಡನ ಬೆನ್ನಿಗೆ ನಿಂತಿದ್ದಾರೆ. ಇದು ಒಳ್ಳೆಯ ವಿಷಯ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.